ಕುಡಿದು ಬೀಳೋರಿಗೆ ಸಾಂತ್ವನ, ಬೆಂಗಳೂರು ಪೊಲೀಸರ ಹೊಸ ಪ್ಲಾನ್. ಬಾರ್ ಎದುರು ಆಂಬ್ಯುಲೆನ್ಸ್, ಕುಡುಕರಿಗೆ ಆಂಬ್ಯುಲೆನ್ಸ್ ರೆಡಿ. ಹೊಸ ವರ್ಷಕ್ಕೆ ಯಾವುದೇ ಸಮಸ್ಯೆ ಆಗದಂತೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕಂಠ ಪೂರ್ತಿ ಕುಡಿದು ಪ್ರಜ್ಞೆ ತಪ್ಪಿದವರಿಗೆ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಖಾಕಿ ಮಾಡಿದೆ. ಬೆಂಗಳೂರು ಪೊಲೀಸರಿಂದ ಆಂಬ್ಯುಲೆನ್ಸ್ ವ್ಯವಸ್ಥೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈಗ ಎಲ್ಲಾ ಕಡೆಗಳಲ್ಲೂ ಕೂಡ new year celebration ಪಾರ್ಟಿಗಳನ್ನ ಜನ ಅಟೆಂಡ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕುಡಿದು ಪ್ರಜ್ಞೆ ತಪ್ಪಿ ಬೀಳೋರಿಗಂತಲೇ ಈಗ ಆಂಬ್ಯುಲೆನ್ಸ್ ರೆಡಿ ಮಾಡಿಕೊಳ್ಳಲಾಗ್ತಾ ಇದೆ. ಒಂದ್ ವೇಳೆ ಏನಾದ್ರೂ ಕುಡಿದು ಪ್ರಜ್ಞೆ ತಪ್ಪಿ ಬಿದ್ರೆ ಆಂಬ್ಯುಲೆನ್ಸ್ ಅಲ್ಲಿ ಅವರನ್ನ ಶಿಫ್ಟ್ ಮಾಡಲಾಗುತ್ತೆ. ಭದ್ರತಾ ಭದ್ರತೆ ಜೊತೆಗೆ ಪಾರ್ಟಿ ಏರಿಯಾದಲ್ಲಿ ಆಂಬ್ಯುಲೆನ್ಸ್ಗಳು ಸಜ್ಜಾಗ್ಲಿವೆ. ಒಂದ್ ವೇಳೆ ಏನಾದ್ರೂ ಕುಡಿದು ಪ್ರಜ್ಞೆ ತಪ್ಪಿದ್ರೆ ಆಂಬ್ಯುಲೆನ್ಸ್ಗಳಲ್ಲಿ ಅವರನ್ನ ಶಿಫ್ಟ್ ಮಾಡಲಾಗುತ್ತೆ. ಈಗಾಗಲೇ ಆಂಬ್ಯುಲೆನ್ಸ್ಗಾಗಿ ಆರೋಗ್ಯ ಇಲಾಖೆಗೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಮತ್ತೊಂದ್ ಕಡೆ ಪಬ್, ರೆಸ್ಟೋರೆಂಟ್ಗಳಲ್ಲಿ ಭಾರಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಪಬ್, ರೆಸ್ಟೋರೆಂಟ್ ಎಂಟ್ರಿಗೂ ಮುನ್ನ ವಿಡಿಯೋ ರೆಕಾರ್ಡ್ ಮಾಡಲಾಗುತ್ತೆ. ಎಂಟ್ರಿ ಸ್ಥಳದಲ್ಲಿ ಹ್ಯಾಂಡಿ ಕ್ಯಾಮ್ ಅನ್ನ
ಇವರು ದಾಳಿಂಬೆ ಬೆಳೆದು ವರ್ಷಕ್ಕೆ ಒಂದು ಎಕರೆ ಜಾಗದಲ್ಲಿ ಹತ್ತು ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಇಟ್ಕೊಂಡಿರ್ತಾರೆ ಪೊಲೀಸರು. ಆ ಮೂಲಕ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ಳಲಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ new year ಸೆಲೆಬ್ರೇಷನ್ಗೆ ಪೊಲೀಸರು ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ತಿದ್ದಾರೆ. ಈಗ ಸಾಕಷ್ಟು ಪಬ್ಗಳಲ್ಲಿ ದೊಡ್ಡ ದೊಡ್ಡ ಪಾರ್ಟಿಗಳನ್ನ ಆಯೋಜನೆ ಮಾಡಲಾಗಿರುತ್ತೆ. ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಆಯಾ ಭಾಗಗಳಲ್ಲಿ ಪೊಲೀಸರ ಅಲ್ಲಿ ಭದ್ರತೆಗೆ ಅಂತ ಹಾಕಲಾಗುತ್ತೆ. ಅದ್ರ ಜೊತೆಗೆ ಹ್ಯಾಂಡಿ ಕ್ಯಾಮ್ ಅನ್ನ ಕೂಡ ಅವರು ಯೂಸ್ ಮಾಡ್ತಾರೆ. ಈ ಪಬ್ ಎಂಟ್ರಿ ಸ್ಥಳದಲ್ಲಿ ಹ್ಯಾಂಡಿ ಕ್ಯಾಮ್ ಅಲ್ಲಿ ಅವರು ಮೊದಲಿಗೆ ರೆಕಾರ್ಡ್ ಅನ್ನ ಕೂಡ ಮಾಡ್ಕೊಳ್ತಾರೆ. Koramangala electronic city, H S R layout, Madiwala ಭಾಗದಲ್ಲಿ ಭಾರಿ ಭದ್ರತೆಯನ್ನ ಕೈಗೊಳ್ಳಲಾಗುತ್ತೆ. ಈಗ ಹ್ಯಾಪ್ನಿಂಗ್ ಪಾರ್ಟೀಸ್ ಎಲ್ಲ ಎಲ್ಲೆಲ್ಲ ಆಗುತ್ತೆ ನ್ಯೂ ಇಯರ್ ಸಂದರ್ಭದಲ್ಲಿ, ಅಲ್ಲೆಲ್ಲ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ತಾರೆ. ಪಬ್, ರೆಸ್ಟೋರೆಂಟ್ ಮಾಲೀಕರ ಜೊತೆ ಕೂಡ ಈಗ ಅವರು ಸುರಕ್ಷತೆ ದೃಷ್ಟಿಯಿಂದ ಅವ್ರ ಅವ್ರ ಜೊತೆ ಕೂಡ ಮಾತನಾಡಿದ್ದಾರೆ. ಒಂದ್ ವೇಳೆ ಕುಡಿದು ಪ್ರಜ್ಞೆ ತಪ್ಪು ಬಿದ್ರೆ ಅಂಥವರನ್ನ ಆಂಬ್ಯುಲೆನ್ಸ್ ಮುಖಾಂತರ ಅವರ ಮನೆಗಳಿಗೆ ಸಾಗಿಸೋದಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಸೊ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಖಾಕಿ ಸರ್ವ ರೀತಿಯಲ್ಲೂ ಸನ್ನದ್ಧವಾಗಿದೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡ್ಕೊಂಡ ನಮ್ಮ ಪ್ರತಿನಿಧಿ ಮಂಜು ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಈ new year celebration ಅಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡಿಬಾರ್ದು ಅಂತ ಹೇಳಿ ಖಾಕಿ ಭದ್ರತೆ ದೃಷ್ಟಿಯಿಂದ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಂಡಿರುವಂತದ್ದು. ಆದ್ರೆ ಈಗ ಕುಡಿದು ಪ್ರಜ್ಞೆ ತಪ್ಪು ಬೀಳೋರ್ಗೂ ಕೂಡ ಆಂಬ್ಯುಲೆನ್ಸ್ಗೆ ಅವರು ಆರೋಗ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಏನ್ ಮಾಹಿತಿ ಕೊಟ್ರು ಪೊಲೀಸರು?
ಸೌಮ್ಯ, ಒಂದ್ ಕಡೆ new year ಇನ್ನೇನು ಹತ್ರ ಬರ್ತಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ಎಲ್ಲಾ ರೀತಿಯಂತ ಭದ್ರತೆಯನ್ನು ಕೂಡ ಅಷ್ಟೇ ಕೈಗೊಂಡಿದ್ದಾರೆ. ಅದರಲ್ಲೂ ಕೂಡ ಅಷ್ಟೇ new year ನೆಪದಲ್ಲಿ ಪಾರ್ಟಿ ಮಾಡುವಂತವರ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗಿರುತ್ತೆ. ಅದರಲ್ಲೂ Brigade Road, M G Road, Koramangala ಮತ್ತು ಇಂದಿರಾನಗರದಲ್ಲಿ ಒಂದಷ್ಟು ಜನ ಪಬ್ಗಳಲ್ಲಿ ಪಾರ್ಟಿ ಮಾಡ್ಕೊಂತಾರೆ. ಪಾರ್ಟಿ ಮಾಡ್ಕೊಂಡು ಬರುವಂತ ಟೈಮಲ್ಲಿ ಅವರು ರೋಡ್ ಅಲ್ಲಿ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತ ಕಾರಣಕ್ಕೋಸ್ಕರ ಮತ್ತು ಸಾರ್ವಜನಿಕರನ್ನ ರಕ್ಷಣೆ ಮಾಡುವಂತಹ ಒಂದು ಹಿತದೃಷ್ಟಿಯಿಂದ ನಾವು ಆಂಬ್ಯುಲೆನ್ಸ್ ಗಳನ್ನ ಈಗಾಗಲೇ ರಿಕ್ವಿಸೇಷನ್ ಅನ್ನು ಕೂಡ ಕೊಟ್ಟಿದ್ವಿ. ಬಹುತೇಕ ನಮ್ಗೆ ಒಂದೊಂದು ಡಿವಿಷನ್ಗೆ ಸುಮಾರು ಏಳರಿಂದ ಎಂಟು ಆಂಬ್ಯುಲೆನ್ಸ್ ಗಳು ಸಿಗುವಂತಹ ಒಂದು ಚಾನ್ಸಸ್ ಇದೆ ಅನ್ನುವಂತ ಮಾತನ್ನು ಕೂಡ ಈಗಾಗಲೇ ಪೊಲೀಸರು ಹೇಳ್ತಾ ಇರುವಂತದ್ದು. ಜೊತೆಗೆ ಪ್ರಮುಖವಾಗಿ ಈ ಬಾರಿ ಒಂದು ಕಡೆ ಕುಡುಕರಿಗೆ ಕುಡಿದಂತ ಟೈಮ್ ನಲ್ಲಿ ಆಕ್ಸಿಡೆಂಟ್ಸ್ ಆಗ್ಬೋದು, ಆ ಒಂದು ನಿಟ್ಟಿನಲ್ಲಿ ಕೂಡ ಅಷ್ಟೇ ಪೊಲೀಸರು ಎಲ್ಲ ರೀತಿಯಾದ ಒಂದು ಆ, ಕರ್ತವ್ಯವನ್ನು ಕೂಡ ಮಾಡೋದಕ್ಕೆ ಮತ್ತು ಎಲ್ಲಾ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು ಪ್ರಮುಖವಾಗಿ ಈ ಒಂದು ಪಬ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು ರೆಸ್ಟೋರೆಂಟ್ ಆಗಿರ್ಬೋದು ಈ ಒಂದು ರೆಸ್ಟೋರೆಂಟ್ ಗಳ ಮುಂದೆ ಪೊಲೀಸರನ್ನ ಈ ಬಾರಿ ನಿಯೋಜನೆಯನ್ನ ಮಾಡ್ತಿದ್ದಾರೆ. ಆ ಒಂದೊಂದು ರೆಸ್ಟೋರೆಂಟ್ ಮುಂದೆ ಒಬ್ಬೊಬ್ಬ ಪೊಲೀಸರನ್ನ ನಿಯೋಜನೆ ಮಾಡ್ತಾರೆ. ಆ ಒಂದು ರೆಸ್ಟೋರೆಂಟ್ ಆಗಿರ್ಬೋದು ಮತ್ತು ಪಬ್ ಆಗಿರ್ಬೋದು, ಯಾರೇ ಬಂದ್ರು ಕೂಡ ಅಷ್ಟೇ ಅವ್ರದ್ದು ಒಂದು ಫೋಟೋಗ್ರಫಿಯ ಜೊತೆಗೆ ಅವರ ಒಂದಷ್ಟು ಮಾಹಿತಿಯನ್ನು ಕೂಡ ಅಷ್ಟೇ ಪೊಲೀಸರು ಕಲೆ ಹಾಕಲು ಮುಂದಾಗಿರುವಂತದ್ದು. ಯಾಕಂದ್ರೆ ಸಿಸಿ ಕ್ಯಾಮ್ರಾಗಳನ್ನ ಕಣ್ತಪ್ಪಿಸಿ ಕೂಡ ಅಷ್ಟೇ ಒಂದಷ್ಟು ಇನ್ಸಿಡೆಂಟ್ ಆಗಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾವುದೇ ಪಬ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು ಮತ್ತು ಬಾರ್ ಆಗಿರ್ಬೋದು, ಇಂಥದ್ರಲ್ಲಿರುವಂತವರ ಮೇಲೆ ನಿಗಾ ಇಟ್ಟಿದ್ದು ಅವರ ಒಂದು ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಜೊತೆಗೆ ಅವ್ರದ್ದು ಒಂದು ಫೋಟೋಗ್ರಫಿನ ಕೂಡ ತಗೊಂತಾ ಇದ್ದಾರೆ. ಜೊತೆಗೆ ಯಾವುದೇ ರೀತಿಯಾದಂತ ಒಂದು ಗಲಾಟೆಗಳು ಕೂಡ ಈ ಬಾರಿ ಆಗಬಾರ್ದು. ಒಂದು ವೇಳೆ ಏನಾದ್ರೂ ಇನ್ಸಿಡೆಂಟ್ ಆದ್ರೂ ಕೂಡ ಅಷ್ಟೇ ಸಿಸಿ ಕ್ಯಾಮ್ರಾದ ದೃಶ್ಯಾವಳಿಯಿಂದ ಕ್ಯಾಪ್ಚರ್ ಆಗಿರ್ಬೇಕು ಅಥವಾ ಈ ಪೊಲೀಸರ ಕೈಯಲ್ಲಿರುವಂತಹ ಹ್ಯಾಂಡಿಕ್ಯಾಮ್ ಇಂದ ಯಾರು ಕೂಡ ಅಷ್ಟೇ ತಪ್ಪಿಸ್ಕೊಳ್ಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಎಲ್ಲಾ ರೀತಿಯಂತ ವಿನೂತನವಾದಂತ ಒಂದು ಕೆಲಸಗಳಿಗೆ ಈಗಾಗಲೇ ಬೆಂಗಳೂರು ಸಿಟಿ ಪೊಲೀಸರು ಮುಂದಾಗಿರುವಂತದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಕುಡುಕರಿಗೆ ಆಂಬ್ಯುಲೆನ್ಸ್ ನ ವ್ಯವಸ್ಥೆಯನ್ನ ಮಾಡ್ತಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿಯಾಗಬಹುದಾ ಅಥವಾ ಇಲ್ಲ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗಿರುತ್ತೆ ಸೌಮ್ಯ.
Thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಒನ್.